ಅಡಿಕೆಗೆ ಹೋದ ಮನ ಆಣೆ ಕೊಟ್ಟರೂ ಬಾರದು.
ಆ.
ಆಳಾಗಿ ದುಡಿ, ಹಸನಾಗಿ ಉಣ್ಣು.
ಇ.
ಇಂದಿನ ಸೋಲು ನಾಳೆಯ ಗೆಲುವು.
ಈ.
ಈಜಬೇಕು, ಈಜು ಜಯಿಸಬೇಕು.
ಉ.
ಉಪಾಯ ಬಲ್ಲವನಿಗೆ ಅಪಾಯ ಇಲ್ಲ.
ಊ.
ಊಟ ಬಲ್ಲವನಿಗೆ ರೋಗವಿಲ್ಲ.
ರು.
ಋಷಿಗಳಿಲ್ಲ, ದೇವತೆಗಳಿಲ್ಲ.
ಎ.
ಎತ್ತಿಗೆ ಜ್ವರ ಬಂದರೆ ಎಮ್ಮೆ ಬೆರಳದಂತೆ.
ಎ.
ಏಕಾದಶಿ ಮನೆಗೆ ಶಿವರಾತ್ರಿ ಬಂದಂತೆ.
I.
ಐಕತೆ ಬಾಳಿನ ಸಂಪತ್ತು.
ಓ.
ಒಬ್ಬರಿಗಿಂತ ಇಬ್ಬರು ಲೇಸು.
ಓ.
ಓದು ಒಕ್ಕಾಲು, ಬುದ್ಧಿ ಮುಕ್ಕಾಲು.
ಔ.
ಔಷಧವೇ ಎಲ್ಲದಕ್ಕೂ ಮದ್ದಲ್ಲ.
ಅಂ.
ಅಂಗೈ ಉಣ್ಣಿಯ ಕನ್ನಡಿ ಬೇಕೆ?
ಅಹ.
ಆಹಾ, ನನ್ನ ಶಾಲೆ ಎಷ್ಟು ಸುಂದರ.
ಕಾಯಕವೇ ಕೈಲಾಸ.
ಖ.
ಖಂಡಿತವಾದಿ ಲೋಕವಿರೋಧಿ.
ಗ.
ಗುಣ ನೋಡಿ ಗೆಳೆತನ ಮಾಡು.
ಘ.
ಗಂಟೆ ಒಳಗೆ ನಾಲಿಗೆ ಇಲ್ಲದಿದ್ರೆ ಶಬ್ದ ಬಂದಿತೆ?
ಞ.
ಓಂಕಾರನಾದ ಕರ್ಣಗಳಿಗೆ ಪರಮಾನಂದ.
ಚ.
ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ದೆ.
ಛ.
ಛತ್ರಿ ಹಿಡಿದರೆ ಚಳಿ ಬಿಟ್ಟಿತೆ.
ಜ.
ಜನ ಮೆಚ್ಚಿದರೆ ದೇವರು ಮೆಚ್ಚುವನು.
ಝ.
ಜನ ಜನ ಕಾಂಚನ ಅಂದರೆ ಹೆರನು ಬಾಯ್ಬಿಟ್ಟಿತೆ.
ಞ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು.
ಟಗರು ಕೊಬ್ಬಿದಂತೆ ಕಿಟಕಿನೇ ಲಾಭ.
ಠ.
ಠಕ್ ಎಂದ ಕಡೆಗೆ ನಿಧಿ ಇರುವುದಿಲ್ಲ.
ಡ.
ಡಂಗೂರು ಸಾರಿದರೆ ಮಾರಿ ಜಾತ್ರೆ ನಡೆಯಿದೆ.
ಢ.
ಡಬ ಡಬ ಹೃದಯ ಬಡಿ ತನಕ ನಮ್ಮ ಆಟ.
ಣ.
ನೊಣಕ್ಕೆ ಸಿಂಹ ಯಾವ ಲೆಕ್ಕ?
ತ.
ತಾಳಿದವನು ಬಾಳಿಯನು.
ಥ.
ಥಳಥಳ ಹೊಳೆಯಿದರೆ ಚಿನ್ನವಲ್ಲ.
The.
ದುಡಿತವೇ ದುಡ್ಡಿನ ತಾಯಿ.
ಧ.
ಧನಬಲಕ್ಕಿಂತ ಜನಬಲ ಲೇಸು.
ನ.
ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು.
ಪಾಲಿಗೆ ಬಂದು ಪಂಚಾಮೃತ.
ಫ.
ಫಲಭರಿತ ಮೇಲೆ ತೊಟ್ಟು ಕಳಿಸಲೇಬೇಕು.
ಬ.
ಬಡವನ ಕೋಪ ದವಡೆಗೆ ಮೂಲ.
ಭ.
ಭರಣಿ ಮಳೆ ಬಂದ್ರೆ ಧರಣಿಯೆಲ್ಲ ಬೆಳೆ.
ಮ.
ಮನಸ್ಸಿದ್ದಲ್ಲಿ ಮಾರ್ಗವಿದೆ.
ಯ.
ಯತ್ನ ಮಾಡು, ರತ್ನ ನೋಡು.
ರ.
ರವಿ ಕಾಣದಿದ್ದರೆ ಕವಿ ಕಾಣುವನು.
ಲ.
ಲಾಲಿಸಿದರೆ ಮಕ್ಕಳು, ಪೂಜಿಸಿದರೆ ದೇವರು.
ವ.
ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ.
ಸ.
ಶಕ್ತಿಗಿಂತ ಯುಕ್ತಿ ಮೇಲು.
ಶ.
ಶುಭ ನುಡಿ ಸೋಮ ಅಂದರೆ ಗೂಬೆ ಕಾಣ್ತಲ್ಲೋ ಮಾವ.
ಸ.
ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ.
ಹ.
ಹಾಸಿಗೆ ಇದ್ದಟ್ಟು ಕಾಲು ಚಾಚು.
ಳ.
ಹಳ್ಳಕ್ಕೆ ಬಿದ್ದರೆ ಆಳಿಗೊಂದು ಕಲ್ಲು.
ಕ್ಷ.
ಕ್ಷಮೆ ಇದ್ದು ವೀರರ ಅಲಂಕಾರ.
ಜ್ಞ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು. ಧನ್ಯವಾದಗಳು.